ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರುವ ಭಾರತೀಯ ಬೌದ್ಧ ಮಹಾಸಭಾ ಕರ್ನಾಟಕ ರಾಜ್ಯ ಸಂಘಟನೆ ವತಿಯಿಂದ ನಾವು ಬೌದ್ಧ ಭಾರತಕ್ಕಾಗಿ ಸಂಘಟಿಸೋಣ ಕಾರ್ಯಕ್ರಮವು ಹನೂರು ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ದೀಪ ಬೆಳಗಿಸುವುದರ ಜೊತೆಗೆ ಪಂಚಶೀಲ ಪಠಿಸುವುದರ ಮೂಲಕ ಕಾರ್ಯಕ್ರಮವನ್ನು ಗಣ್ಯರುಗಳು ಉದ್ಘಾಟಿಸಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಭಾರತೀಯ ಬೌದ್ಧ ಮಹಾಸಭಾ ಕರ್ನಾಟಕ ಯುವ ರಾಜ್ಯಾಧ್ಯಕ್ಷ ದರ್ಶನ್ ಸೋಮಶೇಖರ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕನಸು ಕಂಡಂತಹ ಪ್ರಬುದ್ಧ ಭಾರತಕ್ಕಾಗಿ ನಾನು ಸದಾ ದುಡಿಯಲು ಸಿದ್ಧನಿದ್ದೇನೆ. ರಾಜ್ಯದ ಯುವ ಸಮೂಹವನ್ನು ಉತ್ತಮ ಬೆಳವಣಿಗೆಯತ್ತ ಕೊಂಡೊಯ್ಯುವ ಕೆಲಸವನ್ನು ನನ್ನ ಕೈಲಾದಷ್ಟು ಮಾಡುತ್ತೇನೆ ಎಂದರು.
ರಾಷ್ಟ್ರ ಕಟ್ಟಬೇಕು ಅಂದ್ರೆ ನಮ್ಮ ಸಂಖ್ಯೆನ ಹೆಚ್ಚಿಸ್ಬೇಕು. ನಾವು ಮೊನ್ನೆ ನಮ್ಮ ಟೀಮ್ ಜೊತೆಗೆ ಒಂದು ಚರ್ಚೆ ಮಾಡ್ತಾ ಇದ್ವಿ. ಇವಾಗ ದೇವಸ್ಥಾನಗಳು ಕಟ್ಟಿದ್ರೆ, ನಮ್ಮ ಕೃಷ್ಣಯ್ಯ ಸರ್ ಅವರು ಹೇಳಿದ್ರು, ದೇವಸ್ಥಾನಗಳು ಕಟ್ಟಿದ್ರೆ ಆ ದೇವಸ್ಥಾನಗಳಿಗೆ ಹೋಗೋಕೆ ಭಕ್ತಾದಿಗಳು ರೆಡಿ ಇರ್ತಾರೆ, ಸಾವಿರಾರು ಭಕ್ತಾದಿಗಳು. ಚರ್ಚ್ಗಳು ಕಟ್ಟಿದ್ರೆ ಕ್ರಿಶ್ಚಿಯನ್ಸ್ ರೆಡಿ ಇರ್ತಾರೆ, ಮಾಸ್ಕ್ ಕಟ್ಟಿದ್ರೆ ಮುಸ್ಲಿಮ್ಸ್ ರೆಡಿ ಇರ್ತಾರೆ. ನಾನು ಮಳವಳ್ಳಿನಲ್ಲಿ ಒಂದು ಬುದ್ಧ ವಿಹಾರ ಮಾಡಿದೆ, ಏನೋ ಒಂದು ಆಸೆಯಿಂದ, ಏ, ನಮ್ಮ ಜನ ಎಲ್ಲ ಒಂದ್ ಕಡೆ ಸೇರ್ತಾರೆ, ಒಂದು ವೇದಿಕೆ ಮೇಲೆ ನಾವು ಸಂಘಟನೆ ಮಾಡ್ಬೋದು ಅಂತ ನಂಬ್ಕೊಂಡಿದ್ರೆ ಅಲ್ಲಿ ಯಾರು ಬರ್ತಾ ಇಲ್ಲ. ಬಹಳ ಕಷ್ಟದಿಂದ ನಾವು ಸ- ಸೇರಿಸ್ಬೇಕಾಗಿತ್ತು. ಅದರಿಂದ ಮೊದಲು ಮುಖ್ಯವಾಗಿ ನಾವೇನ್ ಮಾಡ್ಬೇಕು, ನಾವು ಬೌದ್ಧರ ಬೌದ್ಧರ ಸಂಖ್ಯೆನ ಯಾವ ರೀತಿ ಹೆಚ್ಚಿಸ್ಬೇಕು ಅದನ್ನ ಯೋಚನೆ ಮಾಡ್ಬೇಕಾಗಿದೆ.